ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೋಡನ ಬಾಗಿಲು ಮುಳಬಾಗಿಲು. ಮುಳಬಾಗಿಲು ತಾಲೂಕಿನ ನಾಗರಿಕರಿಗೆ, ಬಟ್ಟೆ ಪ್ರಿಯರಿಗೆ ಬಂಪರ್ ಆಫರ್. ಮುಳಬಾಗಿಲು ನಗರದ ಕೆ ಬೈಪಲ್ಲಿ ಮುಖ್ಯ ರಸ್ತೆಯಲ್ಲಿ ಬಾಂಬೆ ಹೋಲ್ಸೇಲ್ ಮಾರ್ಕೆಟ್ ಪ್ರಾರಂಭ. ಇದೇ ತಿಂಗಳ 4/8/2025ರ ಸೋಮವಾರದಂದು ಪ್ರಾರಂಭವಾಗುತ್ತಿದ್ದು, ಮುಳಬಾಗಿಲು ನಗರಕ್ಕೆ ಹೊಂದಿಕೊಂಡಿರುವ ಕೆ ಬೈಪಲ್ಲಿ ಮುಖ್ಯ ರಸ್ತೆ ಜೆಮಿನಿ ಸ್ಟುಡಿಯೋ ಮುಂಭಾಗದಲ್ಲಿ ಈ ಮಳಿಗೆ ಪ್ರಾರಂಭವಾಗುತ್ತಿದ್ದು, ಮಕ್ಕಳಿಗೆ, ಹಿರಿಯರಿಗೆ ಬೇಕಾದಂತಹ ಎಲ್ಲ ರೀತಿಯ ಉಡುಪುಗಳು ಲಭ್ಯವಿದೆ. ಶುಭ ಸಮಾರಂಭಗಳು ಯಾವುದೇ ಇರಲಿ, ಈ ಮಳಿಗೆಗೆ ಭೇಟಿ ನೀಡಿ ಎಲ್ಲ ರೀತಿಯ ಬಟ್ಟೆಗಳನ್ನು ಖರೀದಿಸಬಹುದಾಗಿದೆ. ಈ ಪ್ರಾರಂಭೋತ್ಸವದಲ್ಲಿ 2 ದಿನಗಳಿಗೆ ಬಂಪರ್ ಆಫರ್. 1000 ರೂಪಾಯಿ ಬೆಲೆ ಬಾಳುವ ಖರೀದಿ ಮಾಡಿದವರಿಗೆ 1 ರೂಪಾಯಿ ವೆಚ್ಚದಲ್ಲಿ ಪೆಟ್ಟಿಕೋಟ್, 2000 ಬೆಲೆ ಬಾಳುವ ಖರೀದಿ ಮಾಡಿದವರಿಗೆ 2 ರೂಪಾಯಿಯಲ್ಲಿ ಸೀರೆಯನ್ನು ವಿತರಿಸುತ್ತಿದ್ದು, ತಾಲೂಕಿನ ಗ್ರಾಹಕರು ಇದನ್ನು ಸದುಪಯೋಗಪಡಿಸಿಕೋಬೇಕಾಗಿದೆ. ಒಟ್ಟಾರೆ ಬಾಂಬೆ ಹೋಲ್ಸೇಲ್ ಮಾರ್ಕೆಟ್ ಅಲ್ಲಿ ಪಕ್ಕಾ ಪೈಸಾ ವಸೂಲ್ ಆಫರ್ ನೀಡಲಾಗಿದ್ದು, 2 ದಿನಗಳವರೆಗೂ ಎಲ್ಲಾ ಗ್ರಾಹಕರು ಈ ಒಂದು ಮಳಿಗೆಗೆ ಭೇಟಿ ನೀಡಿ ತಮಗೆ ಇಷ್ಟವಾದಂತಹ ಬಟ್ಟೆಗಳನ್ನು ಖರೀದಿಸಬಹುದಾಗಿದೆ. ಒಮ್ಮೆ ಭೇಟಿ ನೀಡಲು ಕೆ ಬೈಪಲ್ಲಿ ಮುಖ್ಯ ರಸ್ತೆ ಜೆಮಿನಿ ಸ್ಟುಡಿಯೋ ಎದುರುಗಡೆ ಬಾಂಬೆ ಹೋಲ್ಸೇಲ್ ಮಾರ್ಕೆಟ್. ಈ ಮಳಿಗೆ ಪ್ರಾರಂಭವಾಗುತ್ತಿರುವುದು ಇದೇ ಸೋಮವಾರ 4ರಂದು.
ಡ್ರೆಸ್ ಮೆಟೀರಿಯಲ್ಸ್ ಟ್ರೆಂಡಿಂಗ್ ಬೇಕಾದ್ರೂ, ಡೈಲಿ ವೇರ್ ಬೇಕಾದ್ರೂ ಎಲ್ಲ ನಿಮ್ ಬಜೆಟ್ಗೆ ತಕ್ಕಂತೆ ಪುರುಷರಿಗೆ ಬೇಕಾದ ಫಾರ್ಮಲ್, ಕ್ಯಾಶುವಲ್, ಸ್ಮಾರ್ಟ್ ಡ್ರೆಸ್ ಎಲ್ಲವೂ ಇದೆ ಕಣ್ರಿ. ಇಡೀ ಟೌನ್ ಈಗ ಬಾಂಬೆ ಹೋಲ್ಸೇಲ್ ಮಾರ್ಟ್ ಬಗ್ಗೆ ಮಾತಾಡ್ತಾ ಇದೆ. ನೀವು ಮಿಸ್ ಮಾಡಬೇಡಿ. ಅಂದ್ಮೇಲೆ ಆಗಸ್ಟ್ 4ರಂದ ಕಾಲಿಡಿ. ಸ್ಟೈಲ್ಗೂ, ಕಂಫರ್ಟ್ಗೂ, ಆಫರ್ಗೂ ಒಂದೇ ತಾಣ ಬಾಂಬೆ ಹೋಲ್ಸೇಲ್ ಮಾರ್ಟ್. ನಮಸ್ಕಾರ, ಧನ್ಯವಾದಗಳು.
ಮುಳಬಾಗಲ್ ತಾಲೂಕಾ ಜನರಿಗೆ ನಮಸ್ಕಾರ. ನನ್ನ ಹೆಸರು ಕಾರ್ತಿಕ್. ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಬಾಂಬೆ ಹೋಲ್ಸೇಲ್ ಮಾರ್ಟ್ ಅಂಗಡಿ ಓಪನ್ ಆಗ್ತಾ ಇದೆ. ಈ ಬೈಪಲ್ಲಿ ರೋಡು, ಮುತ್ಯಾಲಪೇಟೆ, ಮುಳಬಾಗಲು, ಜೆಮಿನಿ ಸ್ಟುಡಿಯೋ ಆಪೋಸಿಟ್ ಇದೆ ನಮ್ಮ ಅಂಗಡಿ. ನಮ್ಮ ಅಂಗಡಿಯು ಓಪನಿಂಗು 4ನೇ ತಾರೀಕು, 4/8/25, 4, 5 2 ದಿನ ಬೆಸ್ಟ್ ಆಫರ್ ಇದೆ. ಅದು ಏನಂತೂ ನಿಮ್ಗೆ ಮುಂಚೆ ಹೇಳ್ತೀನಿ. ಆ ಬೆಸ್ಟ್ ಆಫರ್ ನಮ್ಮ ಮುಳಬಾಗಲ್ ಜನಗಳಿಗೋಸ್ಕರ ಬಂದಿರೋದು ಬಾಂಬೆ ಹೋಲ್ಸೇಲ್ ಮಾರ್ಟ್ ಅಂಗಡಿ.
ನಿಮ್ಮ ಔಟ್ಲೆಟ್ ಅಲ್ಲಿ ಏನೇನು ಪ್ರಾಡಕ್ಟ್ ಇದೆ ಸರ್?
ನಮ್ಮ ಔಟ್ಲೆಟಲ್ಲಿ ಸ್ಯಾರಿ ಸೆಕ್ಷನ್ ಇದೆ, ಕಿಡ್ಸ್ ವೇರ್ ಇದೆ, ಲೇಡೀಸ್ ವೇರ್ ಇದೆ, ಮೆನ್ಸ್ ವೇರ್ ಇದೆ, ಬಾಯ್ಸ್ ಇದೆ, ಆಲ್ ಓವರ್ ರಾಮರಾಜ್ ಇದೆ, ಉದಯಮ್ ಇದೆ, ಇನ್ನರ್ ವೇರ್ಸ್ ಎಲ್ಲನೂ ಇದೆ.
ಏಜ್ ಗ್ರೂಪ್ ಸರ್, ಯಾವ ಏಜ್ ಇಂದ ಯಾವ ಏಜ್ ವರೆಗೂ ಇದೆ ಸರ್?
ಚಿಕ್ಕ ಮಕ್ಕಳಿಂದ ದೊಡ್ಡವರು ಇದೆ. ಲೇಡೀಸ್ ವೇರ್ ಇದೆ, ಮೆನ್ಸ್ ವೇರ್ ಇದೆ, ಎಲ್ಲರಿಗೂ ದೊಡ್ಡ, ಚಿಕ್ಕ ಮಕ್ಕಳಿಂದ ದೊಡ್ಡವರು.
ನಿಮ್ಮ ಔಟ್ಲೆಟ್ಗೆ ಏನಕ್ಕೆ ಬರ್ಬೇಕು ಸರ್ ಕಸ್ಟಮರ್?
ರೇಟ್ ರೀಸನಬಲ್ ಇರುತ್ತೆ. ಹೋಲ್ಸೇಲ್ ನಾವ್ದೇನೋ own product, own purchase, direct ನಮ್ಮ ಹತ್ರ ಬರುತ್ತೆ.
ಡೈರೆಕ್ಟ್ ನಮಗೆ ಡೈರೆಕ್ಟ್ ಬರುತ್ತೆ, ಡೈರೆಕ್ಟ್ ಹೋಲ್ಸೇಲ್ ಕೊಡ್ತಾ ಇದೀವಿ ನಮ್ಮ ಮುಳಬಾಗಿಲು ಜನರಿಗೋಸ್ಕರ.
ಕಸ್ಟಮರ್ಗೆ ಏನು ಆಫರ್ ಕೊಡ್ತಾ ಇದ್ದೀರಾ ಸರ್?
ಸರ್, ನಮ್ಮ ಔಟ್ಲೆಟ್ ಓಪನ್ ದಿವಸ 1,000 ರೂಪಾಯಿ ಪರ್ಚೇಸ್ ಮಾಡಿದ್ರೆ 1 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ಪೆಟ್ಟಿಕೋಟ್ ಫ್ರೀ.
ಅದು ಮಾತ್ರ ಅಲ್ಲ, 2000 ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡೋರಿಗೆ 2 ರೂಪಾಯಿ ಕೊಟ್ಟು ಒಂದು ಸೆಮಿ ಸಿಲ್ಕ್ ಸಾರಿ ಕೊಡ್ತಾ ಇದೀವಿ. ಈ ಆಫರ್ ಬಂದು 4/8/2025 ಮತ್ತೆ 5/8/2025 ಓಪನಿಂಗ್ ಇರೋದ್ರಿಂದ 2 ದಿನ ಮಾತ್ರ ಈ ಆಫರ್ ಕೊಡ್ತಾ ಇದೀವಿ.
ಯಾರು ಮಿಸ್ ಮಾಡಬೇಡ, ಎರಡೇ ದಿನ ಈ ಆಫರು.
ಖಂಡಿತ ಆಗಿ ಬರ್ಬೇಕು.
ಎಲ್ಲರೂ
ನಮಸ್ಕಾರ ಮುಲ್ಬಾಗಲು. ನಮ್ಮ ಮುಲ್ಭಾಗದಲ್ಲಿ 4/8/2025ರಲ್ಲಿ ಬಾಂಬೆ ಹೋಲ್ಸೇಲ್ ಮಾರ್ಟ್ ಅಂತ ಒಂದು ಹೊಸದಾಗಿ ಬಟ್ಟೆ ಅಂಗಡಿ ಓಪನ್ ಮಾಡ್ತಾ ಇದೀವಿ. ಇದು ಎಲ್ಲಂತಂದ್ರೆ ನಮ್ K Baiyapalli road, Gemini studio opposite, ಮುತ್ಯಾಲ್ಪೇಟೆನಲ್ಲಿನೇ. ಈ ಓಪನಿಂಗ್ ಆಫರ್ ಏನಂತಂದ್ರೆ 1000 ರೂಪಾಯಿ ಕೊಟ್ಟು ತಗೋರೋರಿಗೆ 1 ರೂಪಾಯಿ ಕೊಟ್ಟು ಪೆಟ್ಟಿ ಕೊಟ್ಟು ತಗೋಬಹುದು. ಅದೇ ತರ 2000 ರೂಪಾಯಿ ಪರ್ಚೇಸ್ ಮಾಡೋರಿಗೆ 2 ರೂಪಾಯಿ ಕೊಟ್ಟು ಒಂದು ಸ್ಯಾರಿ, ಸೆಮಿ ಸ್ಯಾರಿನ ಫ್ರೀಯಾಗಿ ಕೊಡ್ತಾ ಇದೀವಿ. ಈ ಆಫರ್ ಬಂದು 4/8/2025 ಮತ್ತೆ 5/8/2025 2 ದಿನ ಇರುತ್ತೆ. ಮತ್ತೆ ನಮ್ಮಲ್ಲಿ ಬಟ್ಟೆಗಳೆಲ್ಲ ಹೋಲ್ಸೇಲ್ ಆಗಿರುತ್ತೆ
ಸರ್, ಏನೆಲ್ಲ ಸಿಗುತ್ತೆ ಸರ್ ಬಟ್ಟೆಗಳು ನಿಮ್ಮಲ್ಲಿ?
ಸರ್. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಸಿಕ್ಕತ್ತೆ ಸರ್.
ಏನೆಲ್ಲ ವೆರೈಟೀಸ್ ಇದೆ ಸರ್ ನಿಮ್ಮಲ್ಲಿ ಬಟ್ಟೆಯಲ್ಲಿ?
ಸರ್, ನಮ್ಮ ಹತ್ರ ಫ್ರಾಕ್ಸು, ಟಾಪ್ಸು ಎಲ್ಲ ಸಿಕ್ಕುತ್ತೆ. ಮತ್ತೆ ಸಿಲ್ಕ್ ಸ್ಯಾರೀಸ್ಗಳು ಎಲ್ಲ ಸಿಗ್ತದೆ ಸರ್.
ಸಿಲ್ಕ್ ಸ್ಯಾರೀಸ್ ಇದೆ, ಸೂರತ್ ಸ್ಯಾರೀಸ್ ಇದೆ, ರೆಡಿಮೇಡ್ ಇದೆ, ಬಾಂಬೆ ಐಟಮ್ಸ್ ಇದೆ. ಚಿಕ್ಕ ಮಕ್ಕಳಿಗೂ ಜೀರೋ ಸೈಜ್, ಚಿಕ್ಕ ಮಕ್ಕಳಿಗೆ ದೊಡ್ಡವ್ರಿಗಿದೆ, ಮೆನ್ಸ್ ವೇರ್ ಇದೆ, ಲೇಡೀಸ್ ವೇರ್ ಇದೆ, ಎಲ್ಲಾನು ಸಿಕ್ಕತ್ತೆ ಇಲ್ಲಿ. ಆಲ್ ಫ್ಯಾಮಿಲಿ ಶಾಪ್ ಥರ ಎಲ್ಲಾನು ಇದೆ. ಏನು
ಸರ್ ನಿಮ್ಮ ಔಟ್ಲೆಟಲ್ಲಿ ಏನು ಸರ್ ವಿಶೇಷ?
ಸರ್, ಏನು ಬೇಕು ಸರ್? ಮದುವೆಗೆ ಬಟ್ಟೆ ಬೇಕಾ? ಎಲ್ಲ ಸಿಕ್ಕತ್ತೆ. ರಾಮರಾಜ್ ಇದೆ, ಧೋತಿ ಇದೆ, ಪಂಚೆ ಇದೆ, ಎಲ್ಲಾನು ಇದೆ ಸರ್. ಎಲ್ಲ ಸಿಕ್ಕತ್ತೆ. ಸ್ಯಾರೀಸ್ ಇದೆ, ಸಿಲ್ಕ್ ಸ್ಯಾರೀಸ್ ಇದೆ.
ನಮಸ್ತೆ ಮುಲ್ಬಾಗಿಲು, ಎಲ್ರಿಗೂ ನಮಸ್ಕಾರ. ಇದೇ ನಮ್ಮ ಮುಲ್ಬಾಗಿಲು ತಾಲೂಕಿನಲ್ಲಿ ಬಾಂಬೆ ಹೋಲ್ಸೇಲ್ ಮಾರ್ಟ್ ಒಂದು ಹೊಸದಾಗಿ ಪ್ರಾರಂಭ ಆಗ್ತಾ ಇದೆ. ಅಡ್ರೆಸ್ ಬಂದ್ಬಿಟ್ಟು ಕೆ ಬೈಪಲ್ಲಿ ರಸ್ತೆ, ಜೆಮಿನಿ ಸ್ಟುಡಿಯೋ ಆಪೋಸಿಟ್. ಓಕೆ, ನಮ್ಮಲ್ಲಿ ತುಂಬಾ ವಿಧ ವಿಧವಾದ ಬಟ್ಟೆಗಳು ದೊರೆತದೆ. ನಮ್ಮಲ್ಲಿ ಒಳ್ಳೆ ಕ್ವಾಲಿಟಿ ಡೈರೆಕ್ಟ್ ಫ್ಯಾಕ್ಟರಿ ಔಟ್ಲೆಟ್ ಇಂದ ನಮ್ ಡೈರೆಕ್ಟ್ ಇಲ್ಲಿ ಸಪ್ಲೈ ಬರ್ತಾ ಇದೆ. ಹೋಲ್ಸೇಲ್ ಮುಲ್ಬಾಗ್ಲಲ್ಲಿ ಯಾರು ಕೊಡಲ್ಲ, ಕೊಡಕ್ ಸಾಧ್ಯನೇ ಇಲ್ಲ. ನಮ್ಮಲ್ಲಿ quality very good quality maintain ಮಾಡ್ತಾ ಇದೀವಿ ನಾವು. ನಮ್ಮಲ್ಲಿ 0 ಸೈಜ್ ಇಂದ ಹಿಡಿದು ಓಲ್ಡ್ ಏಜ್ ತನಕ ಎಲ್ಲಾ ಬಟ್ಟೆಗಳು ದೊರೆತದೆ. ಸ್ಪೆಷಲ್ ಆಗಿ ನಮಗೆ ಮದುವೆಗೆ ಏನೇನ್ ಬಟ್ಟೆ ಬೇಕು, ಸಿಲ್ಕ್ ಸ್ಯಾರೀಸು, ರಾಮರಾಜ್ ಬಟ್ಟೆಗಳು, ಯಾವುದೇ ವಸ್ತು ಬೇಕಂದದ್ದು ಡೈರೆಕ್ಟ್ ಆಗಿ ನಮ್ಮ ಹತ್ರ ವಿಸಿಟ್ ಮಾಡಿ ನಮ್ಮಲ್ಲಿ ದೊರೆಯುತ್ತದೆ.
ಯಾವತ್ತು ಸರ್ ಓಪನಿಂಗ್ ಯಾವಾಗ?
ಸರ್, 4ನೇ ತಾರೀಕು ಸೋಮವಾರ, 4/8/2025ನೇ ತಾರೀಕು ಸೋಮವಾರ ಬೆಳಗ್ಗೆ 6 ಗಂಟೆಗೆ ನಮ್ಮ ಶಾಪ್ ಓಪನ್ ಆಗುತ್ತೆ. ಸರ್, ಚಿಕ್ಕ ಮಗಳು 0 ಸೈಜ್ ಇಂದ ಹಿಡಿದು ಚಿಕ್ಕ ಮಕ್ಕಳು ಹುಟ್ಟಿದ ಮಗುವಿಂದ ಹಿಡಿದು ಓಲ್ಡ್ ಏಜ್ ಮುದುಕರವರೆಗೂ ನಮ್ಗೆ ಎಲ್ಲಾ ಬಟ್ಟೆಗಳು ದೊರೆತದೆ ಸರ್.
ಕಲರ್ಸ್ ಎಲ್ಲ ಯಾವ ರೀತಿ ಸರ್?
ಸರ್, ವಿಧ ವಿಧವಾದ ಕಲರ್ಸ್ ಇದೆ ಸರ್. ಎಲ್ಲ ಲೇಟೆಸ್ಟ್ ಕಲರ್ಸ್, ಲೇಟೆಸ್ಟ್ ಮಾಡಲ್ಸ್ ಚೆನ್ನಾಗಿದೆ. 2000 ರೂಪಾಯಿ ಪರ್ಚೇಸ್ ಮಾಡಿದ್ರೆ ಬರೀ 2 ರೂಪಾಯಿ ಕೊಟ್ರೆ ಕ್ವಾಲಿಟಿ ಅದು ಒಂದು ಸ್ಯಾರಿ ಫ್ರೀ 2000 ರೂಪಾಯಿಗೆ. ಅದೇ 1000 ರೂಪಾಯಿಗೆ ತಗೊಂಡ್ರೆ 1 ರೂಪಾಯಿ ಕೊಟ್ರೆ ಒಂದು ಪೆಟಿಕೋಟ್ ಫ್ರೀ. 4ನೇ ತಾರೀಕು, 5ನೇ ತಾರೀಕು 2 ದಿನ ಆಫರ್ ಇದೆ ಸರ್. ಈ ಆಫರ್
ಯಾರು ಮಿಸ್ ಮಾಡಬೇಡಿ, ಖಂಡಿತ ವಿಸಿಟ್ ಮಾಡಿ.
ಖಂಡಿತ ವಿಸಿಟ್ ಮಾಡಿ.
ಎಸ್.
ಎರಡೇ ದಿನ ಇರೋದು ಆಫರು, don't miss it.
ನಮ್ಮ ಅಂಗಡಿಗೆ ಕಸ್ಟಮರ್ ಒಂದ್ಸರ್ತಿ ಎಂಟರ್ ಆದ್ರೆ ಅವರೇ ಡೈರೆಕ್ಟ್ ಆಗಿ ಹೋಗಿ ಅವ್ರು ಯಾವ್ದು ಬೇಕೋ ಸೆಲೆಕ್ಷನ್ಸ್ ಅವರೇ ಮಾಡ್ಕೋಬಹುದು. ಡೈರೆಕ್ಟ್ ಆಗಿ ಅವರೇ ಬಂದು ಕೌಂಟರ್ ಹತ್ರ ವಿಸಿಟ್ ಮಾಡ್ಕೋಬಹುದು. ನಮ್ಮ ಶಾಪ್ಗೆ ವಿಸಿಟ್ ಮಾಡಿದ ಕಸ್ಟಮರ್ಸ್ 100% ಸ್ಯಾಟಿಸ್ಫ್ಯಾಕ್ಷನ್ ಅಂತೂ 100% ಇದೆ. ಪಕ್ಕಾ ಪೈಸಾ ವಸೂಲ್ ಸರ್. ಮುಲ್ಬಾಗಲ್ ತಾಲೂಕು ಜನತೆ ಈಗ ತಾಯ್ಲೂರಿಂದ ಬರ್ತೀರಾ ಬನ್ನಿ, ನಂಗ್ಲಿಂದ ಬರ್ತೀರಾ ಬನ್ನಿ, ಈ ಕಡೆ ಕುಡುಮಲೆ ಕಡೆಯಿಂದ ಬರ್ತೀರಾ ಬನ್ನಿ, ಯಾರೇ ಬಂದ್ರು ಪಕ್ಕ ಪೈಸಾ ವಸೂಲಿದೆ. ಸ್ಯಾಟಿಸ್ಫ್ಯಾಕ್ಷನ್ ಅಂತೂ 100% ಇದೆ ನಮ್ಮ ಅಂಗಡಿಯಲ್ಲಿ. ಸರ್, ಈಗ ಆಫರ್ಸ್ ಅಂತ ಹೇಳ್ತಾ ಇದೀರಲ್ಲ, ಅದು ಒಬ್ರಿಗಿಬ್ರಿಗಿಲ್ಲ. ಬಂದಿದ್ ಕಸ್ಟಮರ್ಸ್ ಯಾರೇ ಬಂದ್ರು 1000 ರೂಪಾಯಿ ತಗೊಂಡ್ರೆ 1 ರೂಪಾಯಿ ಪೆಟಿಕೋಟ್ ಫ್ರೀ, 2000 ರೂಪಾಯಿ ಪರ್ಚೇಸ್ ಮಾಡಿದ್ರೆ 2 ರೂಪಾಯಿ ಸೀರೆ ಫ್ರೀ.
2 ದಿನ ಇರುತ್ತೆ, ಯಾರು ಮಿಸ್ ಮಾಡಬೇಡಿ.